ನಮಸ್ಕಾರ. ಶೀರ್ಷಾಸನ ಮಾಡೋಣ. ನಿಮ್ಮ ಕೈ ಬೆರಳುಗಳು ಈ ಥರ ಇಂಟರ್ಲಾಕ್ ಮಾಡಿಕೊಂಡು ನೆಲದ ಮೇಲೆ ಇಡಬೇಕು. ನಿಮ್ಮ ತಲೆ ಎರಡೂ ಅಂಗೈಗಳ ಮೇಲೆ ಇಟ್ಕೊಳ್ಳುತ್ತಾ ಕಾಲುಗಳನ್ನು ಈ ಥರ ಹತ್ತಿರ ತಂದು ಸಾಧ್ಯ ಆದಷ್ಟು ಎರಡೂ ಕಾಲುಗಳು ಜೊತೆ ಜೊತೆಯಾಗಿ ಈ ಥರ ಮೇಲೆ ಎತ್ತಬೇಕು. ನಿಧಾನವಾಗಿ ನೇರ ಮಾಡುತ್ತಾ ನಿಮ್ಮ ಕೈಗಳ ಮೇಲೆ ಮತ್ತು ಅಂಗೈಗಳ ಮೇಲೆ ಸಮವಾಗಿ ದೇಹದ ಭಾರ ಇರಬೇಕು. ಸಾಮಾನ್ಯ ಉಸಿರಾಟ ನಡೀತಾ ಇರಲಿ. ಸಾಧ್ಯ ಆದರೆ ಶೀರ್ಷಾಸನದಲ್ಲಿ ಇದು ಶೀರ್ಷ ಪದ್ಮಾಸನ. ನಿಧಾನವಾಗಿ ಈ ಥರ ವಾಪಸ್ ಬಂದು ಸಾಂಕೇತಿಕವಾಗಿ ತೋರಿಸ್ತಾ ಇದ್ದೀನಿ. ವಾಪಸ್ ಬರಬೇಕಾದ್ರೆ ಈ ಥರ ಕಾಲು ಮಡಚಿ ಸ್ಲೋಲಿ ನಿಧಾನವಾಗಿ ಈ ಥರ ವಾಪಸ್ ಬನ್ನಿ. ಶೀರ್ಷಾಸನ ಆರಂಭದಲ್ಲಿ ಗುರುಗಳ ಮಾರ್ಗದರ್ಶನದಲ್ಲಿ ಮಾಡಬೇಕು ಅಥವಾ ಗೋಡೆಗಳ ಸಹಾಯ ತಗೊಂಡು ಮಾಡಬೇಕು. ನೇರವಾಗಿ ದಯವಿಟ್ಟು ಮಾಡಬೇಡಿ. ನಮಸ್ಕಾರ.